ಹಾಯ್, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. Welcome to Prasad Property Advisers Kannada ಚಾನಲ್ಗೆ. ಇವತ್ತು ಒಂದು ಒಳ್ಳೆ ಟಾಪಿಕ್ ಬಗ್ಗೆ, ಅಂದರೆ ಒಳ್ಳೆ ಸೈಟ್ಸ್ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಅದೇನಪ್ಪ ಅಂದರೆ, ಬೆಂಗಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿದಲ್ಲಿ ನಿಯರ್ ಬೈ ಚಂದಾಪುರ, ಚಂದಾಪುರಲ್ಲಿ ಒಂದು ತ್ರೀ ಸೈಟ್ಸ್, ಒಂದು ಮೂರು ಸೈಟು ಅರ್ಜೆಂಟ್ ಸೇಲ್ಗೆ ಬಂದಿದೆ. ಎರಡು ಈಸ್ಟ್ ಫೇಸಿಂಗ್ ಇದೆ, ಒಂದು ನಾರ್ತ್ ಫೇಸಿಂಗ್ ಇದೆ. ಒಂದು ಕಾರ್ನರ್ ಸೈಟು, ಎರಡು ಈಸ್ಟ್ ಫೇಸಿಂಗ್, 30-50 ಸೈಜು. ಪ್ರೆಸೆಂಟ್ ಲೇಔಟಲ್ಲಿ ₹4500 per square feet ಹೋಗ್ತಾ ಇದೆ. ಬಟ್ ಇವರು ಸ್ವಲ್ಪ ಅರ್ಜೆಂಟ್ ಇದೆ ಅಂತ ಹೇಳಿಬಿಟ್ಟು 3500 ರುಪೀಸ್ಗೆ ಸೇಲ್ ಮಾಡ್ತಾ ಇದ್ದಾರೆ. ಅದರಲ್ಲಿನೂ ಸ್ವಲ್ಪ ನೆಗೋಷಿಯಬಲ್ ಇದೆ, ಏನು ತೊಂದರೆ ಇಲ್ಲ. ಅಪ್ರೂವಲ್ಗೆ ಬಂದರೆ BMRD approval, ಏಕತ ಸೈಟು. ಸೊ ಬೇಸಿಕ್ ಅಮ್ಯುನಿಟೀಸ್ ಬಂದ್ಬಿಟ್ಟು ಎಲೆಕ್ಟ್ರಿಸಿಟಿ ಇದೆ, ready to registration, ready to construction ಇದೆ, ಸ್ಯಾನಿಟರಿ ಕನೆಕ್ಷನ್ಸ್ ಕೊಟ್ಟಿದ್ದಾರೆ, ಎಲೆಕ್ಟ್ರಿಸಿಟಿ ಇದೆ, ಪಾರ್ಕ್ ಇದೆ, ಪ್ಲೇ ಏರಿಯಾ ಇದೆ, ಜಾಗಿಂಗ್ ಟ್ರ್ಯಾಕ್ ಇದೆ. ಸೊ ಇದೊಂಥರ ಗೇಟೆಡ್ ಕಮ್ಯುನಿಟಿ. ಸೊ ಈ ಚಂದಾಪುರ ಲೊಕೇಶನಲ್ಲಿ ಯಾರಾದರೂ ಸೈಟ್ ನೋಡ್ತಾ ಇದ್ದರೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಅವರಿಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಶೇರ್ ಮಾಡ್ತೇನೆ ಈ ಪ್ಲಾಟ್ಸ್ ಬಗ್ಗೆ. ಯಾರಾದರೂ ಸರಿ ಈ ಎಲೆಕ್ಟ್ರಾನಿಕ್ ಸಿಟಿ ಸೈಡ್ ಇರ್ಬೋದು, ಬ್ಯಾಂಗ್ಳೂರಲ್ಲಿ ಮಾರತಹಳ್ಳಿ ಸೈಡ್ ಇರ್ಬೋದು, ಯಾರಾದರೂ ರೆಂಟಲ್ ಬಿಲ್ಡಿಂಗ್ಸ್ ಇರ್ಬೋದು, ಓಲ್ಡ್ ಮನೆಗಳು ಇರ್ಬೋದು, ಯಾರಿಗಾದರೂ ಸೇಲ್ ಮಾಡೋದಿತ್ತಂದರೆ, ಯಾರಾದರೂ ಬೈ ಮಾಡೋದಿತ್ತಂದರೆ, ತಗೋಬೇಕಂತ ಹೇಳಿದ್ರು ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕಂಪ್ಲೀಟಾಗಿ ಅದ್ರ ಬಗ್ಗೆ ಡೀಟೇಲ್ಸ್ ಕಳಿಸ್ತೀವಿ. ಸೊ ಈಗ ಈ ತ್ರೀ ಸೈಟ್ಸ್ ರೀಸೇಲ್ಗಿದೆ, not first, ಇದು ರೀಸೇಲ್ ಇದು. ಭೂಮಿ ಯಾವುದಿದ್ರೂ ರೀಸೇಲ್ ಮಾಡಿದ್ರು, ಹೊಸದಾಗಿ ತೊಗೊಂಡ್ರು, ಹಳೆ ತೊಗೊಂಡ್ರು, ಭೂಮಿ ವಿలుವ ಅದು ಇಂಪಾರ್ಟೆನ್ಸ್ ಅನ್ನೋದು ಯಾವತ್ತೂ ಕಮ್ಮಿ ಆಗಲ್ಲ, ಅದು ಬೆಳೀತಾನೆ ಇರುತ್ತೆ. ಸೊ ಅದು ವ್ಯಾಲ್ಯೂ ಅನ್ನೋದು, ಲ್ಯಾಂಡ್ ವ್ಯಾಲ್ಯೂ ಅನ್ನೋದು. ಸೊ ಈ BMRD approval ಆಗಿರುವಂಥ ಲೇಔಟಲ್ಲಿ ಒಂದು ತ್ರೀ ಸೈಟ್ಸ್ ಸೇಲ್ಗಿದೆ. ಓನರ್ಸ್ ಬಂದುಬಿಟ್ಟು ಒಬ್ಬರು ಆಂಧ್ರದಲ್ಲಿ ಇರ್ತಾರೆ, ಒಬ್ರು ಇನ್ನೊಬ್ರು ಔಟ್ ಆಫ್ ಸ್ಟೇಷನಲ್ಲಿದ್ದಾರೆ, ಔಟ್ ಆಫ್ ಕಂಟ್ರಿದಲ್ಲಿದ್ದಾರೆ. ಸೊ ಅವರೆಲ್ಲ ರಿಜಿಸ್ಟ್ರೇಷನ್ ಟೈಮ್ಗೆಲ್ಲ ಬರ್ತಾರೆ, ಏನು ತೊಂದರೆ ಇಲ್ಲ. ಸೊ ನಿಮ್ಗೆ ಏನೇ ಬೇಕಂದ್ರೂ, ಅದ್ರ ಬಗ್ಗೆ ಡೀಟೇಲ್ಸ್ ಬೇಕಂದ್ರೂ ನಮ್ಮ ಪ್ರಸಾದ್ ಪ್ರಾಪರ್ಟಿ ಅಡ್ವೈಸರ್ಸ್ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಾವು ಅದ್ರ ಬಗ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಅದು ಡೀಟೇಲ್ಸ್ ಎಲ್ಲ ಕ್ಲಿಯರಾಗಿ ಕಳಿಸ್ತೀನಿ. ಈಸ್ಟ್ ಫೇಸಿಂಗ್ ಇದೆ ಎರಡು, 30-50, 30-50, 1500 square feet, 1500 square feet, ಎರಡು ಸೈಟ್ ಇದೆ. ಅದನ್ನು ಪಕ್ಕ ಪಕ್ಕದಲ್ಲಿದೆ ಈಸ್ಟ್ ಫೇಸಿಂಗು. ಇನ್ನೊಂದು ಬಂದುಬಿಟ್ಟು ನಾರ್ತ್ ಫೇಸಿಂಗಲ್ಲಿದೆ, ಅದು ಸ್ವಲ್ಪ ದೊಡ್ಡ ಸೈಟು, 2000 ಸ್ಕ್ವೇರ್ ಫೀಟಲ್ಲಿ. ಯಾರಾದರೂ ಫ್ಯೂಚರಲ್ಲಿ, ಟೂ ರೋಡ್ಸ್ ಇದೆ, ಈಸ್ಟ್ ಆ್ಯಂಡ್ ವೆಸ್ಟ್. ಸೊ ವೆಸ್ಟಲ್ಲಿನೂ ಒಂದು ರೋಡ್ ಇದೆ, ನಾರ್ತಲ್ಲಿನೂ ಒಂದು ರೋಡ್ ಇದೆ, ನಾರ್ತ್ ಆ್ಯಂಡ್ ವೆಸ್ಟ್. ಇದು ಕಾರ್ನರ್ ಸೈಟ್ ಬಂದ್ಬಿಟ್ಟು ಅದು ಸ್ವಲ್ಪ ದೊಡ್ಡ ಸೈಟು, 2000 ಸ್ಕ್ವೇರ್ ಫೀಟ್ ಇದೆ. ಇವರು ಪ್ರೈಸ್ ಕೋಟ್ ಮಾಡ್ತಾ ಇರೋದು ಪ್ರೆಸೆಂಟ್ ಲೇಔಟಲ್ಲಿ ₹4500 ಇದೆ. ಬಟ್ ಇವ್ರು ಕೊಡ್ತಾ ಇರೋದು ₹3500 ಇದೆ. ಅದರಲ್ಲೂ ಸ್ವಲ್ಪ ನೆಗೋಷಿಯಬಲ್ ಇದೆ, ಏನು ತೊಂದರೆ ಇಲ್ಲ ಪ್ರೈಸ್ದು. ಸ್ವಲ್ಪ ಅವ್ರ ಅರ್ಜೆನ್ಸ್ ಇದಲ್ಲೇ ಇದ್ದಾರೆ, ಸ್ವಲ್ಪ ಏನಾದರೂ ಮಾತಾಡಿದ್ರೆ ಇನ್ನೂ ಕಮ್ಮಿ ಮಾಡಿಕೊಡ್ಬೋದು. ಸೊ ಈ ಮರ್ಸೂರು ಊರಿಂದ ಚಂದಾಪುರ ಆನೇಕಲ್ ರೋಡ್ಗೆ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ಚಂದಾಪುರ ಸರ್ಕಲ್ ನೋಡಿದ್ರೆ ಎಕ್ಸಾಕ್ಟ್ ಆಗಿ ಒಂದು 4.5-5 ಕಿಲೋಮೀಟರ್ಸಲ್ಲಿ ಬರುತ್ತೆ ಸರ್ಕಲ್ ಬಂದ್ಬಿಟ್ಟು ಚಂದಾಪುರದ್ದು. ಆಮೇಲೆ ನಿಮಗೆಲ್ಲ ಗೊತ್ತಿರ್ಬೋದು, ವೆಲ್ ಡೆವಲಪ್ಡ್ ಏರಿಯಾ ಚಂದಾಪುರ ಅನ್ನೋದು. ಈಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಇದ್ದಾವೆ, ಶಾಪಿಂಗ್ ಮಾಲ್ಸ್ ಇದ್ದಾವೆ. ಸೊ ಯಾವುದೇ ಇದ್ರೂ ಬೇಸಿಕ್ ರಿಕ್ವೈರ್ಮೆಂಟ್ಗೆ ಎಲ್ಲ ಹಾಸ್ಪಿಟಲ್ಸ್ ಇದ್ದಾವೆ. ನಾರಾಯಣ ಹಾಸ್ಪಿಟಲ್ ವೆರಿ ನಿಯರ್ ಇದೆ, ಶ್ರೀಸಾಯಿ ಹಾಸ್ಪಿಟಲ್ ವೆರಿ ನಿಯರ್ ಇದೆ, ಬೆಸ್ಟ್ ಹಾಸ್ಪಿಟಲ್ ವೆರಿ ನಿಯರ್ ಇದೆ, ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದ್ದಾವೆ. ಸೊ ಎಲ್ಲದಕ್ಕೂ ಇದೊಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಸೊ ಯಾರಿಗಾದ್ರೆ ಇಂಟ್ರೆಸ್ಟ್ ಇದೆ ಅಂದರೆ, ಚಂದಾಪುರದಲ್ಲಿ ನನಗೆ ಸೈಟ್ ನೋಡ್ತಾ ಇದ್ದರೆ, ಯಾರಾದರೂ ಸೈಟ್ ನೋಡ್ತಾ ಇದ್ದೆ ಅಂದ್ರೂ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡಿಸ್ತೀನಿ. ಅದು ಕ್ಲಿಯರಾಗಿ ನಾವು ಫಾಲೋಅಪ್ ಮಾಡ್ತೀವಿ. ಅಪ್ ಟು ಬುಕ್ಕಿಂಗಿಂದ ರಿಜಿಸ್ಟ್ರೇಷನ್ವರೆಗೂ ಅದೆಲ್ಲ ಕಂಪ್ಲೀಟಾಗಿ ನಾವೇ ರೆಸ್ಪಾನ್ಸಿಬಿಲಿಟಿ ತೊಗೊತೀವಿ. ನಿಮ್ಗೆ ಯಾವ ಥರ ಹೆಲ್ಪ್ ಬೇಕಂದ್ರೂ ನಾವು ಮಾಡಿಕೊಡ್ತೀವಿ. ಸೊ ಅದೇ ಪ್ರಕಾರ ಯಾರಾದರೂ ಸರಿ ಇನ್ವೆಸ್ಟ್ಮೆಂಟ್ ಮಾಡೋರು, ಕೆಲವೊಂದು ಜನ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂದರೆ ಸ್ವಲ್ಪ ಬೈ ಮಾಡೋದು, ಆಮೇಲೆ ಒಂದು 6 ಮಂತ್ಸ್ಗೆ 1 ಇಯರ್ ಒಳಗಡೆ ಮತ್ತೆ ಸೇಲ್ ಮಾಡೋದು, ಆ ಥರ ಬೇಕಂದ್ರೂ ನಮ್ಮ ಟೀಮ್ ರೆಡಿ ಇದೆ. ಸೊ ಯಾರಾದರೂ ಇನ್ವೆಸ್ಟರ್ಸ್ ಇದ್ರೂ ಬರ್ಬೋದು, ಆಲ್ವೇಸ್ welcome. ನಮ್ಮ ಟೀಮಲ್ಲಿ ಬಂದುಬಿಟ್ಟು ಅವರು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅವ್ರ ಕಡೆಯಿಂದ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಸಿಗುವಂಥದ್ದು, ಯಾರಾದರೂ ಅರ್ಜೆಂಟಿಗೆ ಸೇಲ್ ಮಾಡ್ತಿರುವಂಥ ಸೈಟ್ಗಳು ನಾವು ಕಂಪ್ಲೀಟ್ ಕ್ಲಿಯರ್ ಟೈಟಲ್ ಇರುವಂಥದ್ದು ಮಾತ್ರನೇ ನಾವು ಡೀಲ್ ಮಾಡ್ತಾ ಇದ್ದೀವಿ. ಸೊ ಅಂಥ ಸೈಟ್ಗಳನ್ನ ಅವ್ರಿಗೆ ಕೊಡ್ತೀವಿ, ಕೊಡಿಸ್ತೀವಿ ನಿಮಗೆ. ಸೊ ಆಮೇಲೆ ಒಂದು 6 ಮಂತ್ಸ್ ಆದಮೇಲೆ, ಮಿನಿಮಮ್ ಪೀರಿಯಡ್ 6 ಮಂತ್ಸು ಆಮೇಲೆ ಯಾರಾದರೂ ಬೈಯರ್ ಬರ್ತಾ ಇದ್ದಾರೆ, ಸರ್ ನಮ್ಗೆ ಸೈಟ್ ಬೇಕಂತ ಹೇಳ್ತಾ ಇದ್ದಾರೆ, ಆವಾಗ ನಾವು ಓನರ್ಗೆ ಡೈರೆಕ್ಟಾಗಿ ಯಾರಾದರೂ ಪರ್ಚೇಸ್ ಮಾಡಿರ್ತಾರೋ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ. ಅವ್ರಿಗೆ ಇಂಟ್ರೆಸ್ಟೆಡ್ ಇದ್ದರೆ ರೀಸೇಲ್ ಮಾಡ್ಬೋದು. ಇದೊಂಥರ ಸೈಕಲ್ ಥರ. ಸೊ ಬೈ ಮಾಡೋದು, ಸೇಲ್ ಮಾಡೋದು, ಈ ಥರ ಬಿಸ್ನೆಸ್ಗಳು. ನಾನು ಮನಿ ರೊಟೇಷನ್ ಮಾಡಬೇಕಂತ ಯಾರಿಗಾದರೂ ಇಂಟ್ರೆಸ್ಟ್ ಇದ್ರೂ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. And thank you so much.